ದರ್ಶನ್ ಇಲ್ಲಿ ಇಲ್ಲಿ ಪ್ಯಾನ್ ಇಂಡಿಯಾ ಅಂತ ಹೇಳಿದ್ರು ಅದು ಪ್ರೊಡ್ಯೂಸರ್ಗೆ ಜಾಸ್ತಿ ಬುದ್ಧಿ ಜಾಸ್ತಿ ಓಡೋದು ಅದೇ ಅವಾಗ ಈ ಕತೆ ಸಿಕ್ಕಿದಾಗ ಇದನ್ನ ಯಾವ ಮಟ್ಟಕ್ಕೆ ದೊಡ್ಡದು ಮಾಡೋಕ್ಕಾಗುತ್ತೆ ಅನ್ನೋದು ಬೇರೆ ಗೊತ್ತಿಲ್ಲ ನಾನು ತುಂಬ ಯೋಚನೆ ಮಾಡ್ತೀನಿ ನೀವು ಕೇಳಿದ ಪ್ರಶ್ನೆಗೆ ಕರೆಕ್ಟ್ ಪ್ರಶ್ನೆ ಕೇಳಿದ್ರೆ ಈ ಚರ್ಚೆಗಳು ಬಂದಾಗ ಕತೆ ವಿಷಯ ಮಾತಾಡುವಾಗ ದರ್ಶನವ್ರ ಹತ್ರ ಅವ್ರು ಯಾವಾಗಲೂ ಒತ್ತೆ ಮಾತಾಡೋರು ನಾವು ನಮ್ಮ ಸಿನಿಮಾ ಮಾಡ್ತಾ ಫಸ್ಟು ಬೇರೆ ಭಾಷೆಗೆ ನಾವು ಪ್ಯಾನ್ ಇಂಡಿಯಾ ಅಂತ ಏನಾಗುತ್ತೆ ಯಾವುದು ಪ್ಯಾನ್ ಇಂಡಿಯಾ ತಮಿಳ್ನಾಡು ಆಗ್ಬೋದು ಆಗ್ಬೋದು ನಾರ್ತ್ ಇಂಡಿಯಲ್ಲಿ ಯಾವುದೇ ಆಗ್ಬೋದು ಅವಾಗ ಏನಾಗುತ್ತೆ ನಾವು ಆ ನೇಟಿವಿಟಿನ ಸೇರಿಸ್ಬೇಕು ಅಲ್ಲಿನ ಕಲ್ಚರ್ ಸೇರಿಸ್ಬೇಕು ಅಲ್ಲಿನ ಏನೋ ಸಂಪ್ರದಾಯ ಇವೆಲ್ಲ ಸೇರಿಸ್ದಾಗ ಏನಾಗುತ್ತೆ ನಮ್ಮ ತನನ ನಾವು ಮರ್ತೋಗ್ತೀವಿ ತನನ ನಾವು ಅಂತ ಹಂತವಾಗಿ ಕತ್ತಿಸ್ಕೊಂಡ್ಬರ್ತೀವಿ ಕಥೆಯಲ್ಲಿ ಬೇಡ ಇದು ನಮ್ಮ ಜನಕ್ಕೆ ನಾವು ಸಿನಿಮಾ ಮಾಡೋಣ ರೀ ಪ್ಯಾನ್ ಇಂಡಿಯಾ ಎಲ್ಲ ಆಮೇಲೆ ನೋಡ್ಕೊಳ್ಳೋಣ ಅನ್ನೋದು ಒಂದು ತುಂಬ ತುಂಬ ಸ್ಟ್ರಾಂಗಾಗಿ ಒಂದು ಮಾತಾಡಿದ್ರು ನಾನು ಅದೇ ಹೇಳಿದೆ ಕರೆಕ್ಟು ರಕ್ಷನ್ ಮಾಡೋಣ ನಮಗೆ ಏನು ಬೇಕೋ ನಮ್ಮ ನಮ್ಮ ಜನಕ್ಕೆ ನಮ್ಮ ಸಿನಿಮಾ ನಮ್ಮ ಮಣ್ಣಿನ ಕಥೆ ನಾ ಮಾಡ್ಕೊಳ್ಳೋಣ ಇಟ್ಟಾಯಿತು ಅಂದರೆ ಬೇರೆಯವ್ರಿಗೆ ಅದೇನಕ್ಕೆ ಇಟ್ಟಾಯಿತು ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಆಮೇಲೆ ಡಬ್ ಮಾಡ್ಕೊಳ್ಳೋಣ ಬಿಡು ಅಂತ ನಾನು ಮಾತಾಡ್ಕೊಂಡಿರೋದಿಲ್ಲ ಅದನ್ನು ನಾನು ಯೂಜಲ್ ಆಗಿ ನಾನು ಅದನ್ನು ದರ್ಶನ್ ಅವ್ರು ಹೊಗಳಬೇಕು ಅನ್ನೋ ಉದ್ದೇಶಕ್ಕಲ್ಲ ಇವತ್ತಲ್ಲ ನಾನು ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ಎಷ್ಟೋ ವರ್ಷಗಳನ್ನ ನಾವು ಮಾಡ್ತಾಯಿದ್ದೀವಿ ಕತೆ ಕೇಳ್ತು ಕೂತಾಗ ಇದನ್ನು ತುಂಬ ಸ್ಟ್ರಿಕ್ಟಾಗಿ ಅವರು ಇಲ್ಲಿ ಇಟ್ಕೊಂಡ್ಬಿಟ್ಟಿದೆ ನಾನು ಎಲ್ಲೋ ಪ್ಯಾನ್ ಇಂಡಿಯಾ ಹೀರೋ ಆಗಬೇಕು ಇಲ್ಲ ನಾನು ಇನ್ನೊಂದು ಆ ಥರದ ಉದ್ದೇಶ ದರ್ಶನ್ ಅವ್ರಿಗೆ ಇಲ್ಲ ಅಂತ ನಾನು ಅವತ್ತು ಗೊತ್ತಾಯ್ತು ನನಗೆ ಸೊ ನಾವು ಕೂತ್ಕೊಂಡು ತಗೊಂಡು ಮಾತಾಡೋ ಕೂತ್ಕೊಂಡು ಈ ಕತೆ ಕಮ್ಮಿ ಇಲ್ಲಿಗೆ ಮಾಡ್ಕೊಂಡು ಸಾಕು ನಾವು ಅಂತ ಮಾಡಿದ್ದೆ ಅಷ್ಟೇ